ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ನಮ್ಮ ಸಿಟಿಯಿಂದ Ningbo city ಹೋಗ್ತಾ ಇದ್ದೀನಿ. ಚೈನಾದ ಬುಲೆಟ್ ಟ್ರೈನಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ವಿಚಾರ ಇದ್ದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಈಗ ನಾನು ನಮ್ಮ ಸಿಟಿನಿಂದ ಲಾಸ್ಟ್ ಸ್ಟಾಪ್ ಅಂದರೆ ಹುಶಿ ಈಸ್ಟ್ ರೈಲ್ವೆ ಸ್ಟೇಷನ್ ಅಂತ, ಸೊ ಅಲ್ಲಿಗೆ ಬಂದಿದ್ದೀನಿ. ಇದು ತುಂಬ ಸಿಟಿಯಿಂದ ಆಚೆ ಇರೋ ಏರಿಯಾ. ಮೆಟ್ರೋ ಸ್ಟೇಷನಿಂದ ಎಕ್ಸಿಟ್ ಆಗಿ ನಾನೀಗ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀನಿ. ಇದೇ ರೈಲ್ವೆ ಸ್ಟೇಷನು, ಸ್ವಲ್ಪ ಏರ್ಪೋರ್ಟ್ ಥರ ಇದೆ, ತೋರಿಸ್ತೀನಿ ನೋಡಿ. ಇದೇ ಹುಶಿ ಈಸ್ಟ್ ರೈಲ್ವೆ ಸ್ಟೇಷನು. ನಾ ನಾವಿರೋ ಸಿಟಿನಲ್ಲಿ ಎರಡು ರೈಲ್ವೆ ಸ್ಟೇಷನ್ ಇದೆ, ಒಂದು ಸಿಟಿ ಒಳಗೆ, ಒಂದು ಸಿಟಿಯಿಂದ ಆಚೆ. ಸೊ ಇದೊಂದು ನಾವಿರೋ ಸಿಟಿಯ Wuxi East railway station. Wuxi Dong ಅಂತಾರೆ. ಡಾಂಗ್ ಅಂತ ಅಂದರೆ ಚೈನೀಸ್ ಭಾಷೆನಲ್ಲಿ ಡಾಂಗ್ ಅಂದರೆ ಈಸ್ಟ್ ಅಂತ. ಸೊ ಒಳಗೋಗೋಣ. ನಾರ್ತ್ ಎಂಟ್ರೆನ್ಸ್ ಅಂತ ಇದೆ, ನನಗೂ ಗೊತ್ತಿಲ್ಲ ಯಾವ ಥರ ಹೋಗ್ಬೇಕಂತ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕೀಗ ನಾನು. ಸೊ ಒಳಗಡೆ ಎಂಟ್ರೆನ್ಸ್ ಎಲ್ಲ ಬ್ಯಾಗ್ ಸ್ಕ್ಯಾನಿಂಗ್ ಇರುತ್ತೆ. ಸೊ ಬ್ಯಾಗ್ ಎಲ್ಲ ಸ್ಕ್ಯಾನ್ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೆಕ್ಯೂರಿಟಿ ಚೆಕ್ ಆಯಿತು. ಇಲ್ಲೆಲ್ಲ ವೇಟಿಂಗ್ ಮಾಡ್ತಾ ಇದ್ದಾರೆ ಜನ. ಸೊ ನಂದು ಟ್ರೈನ್ ಇರೋದು ಹತ್ತು ಹತ್ತು ಗಂಟೆ ಹನ್ನೆರಡು ನಿಮಿಷ. ಸೊ ಇಲ್ಲೆಲ್ಲಿ ಡಿಸ್ಪ್ಲೇ ಆಗಿದೆ ಅಂತ ಗೊತ್ತಿಲ್ಲ, ಒಂದ್ಸಲ ಇಲ್ಲಿ ಎಂಕ್ವೈರಿನಲ್ಲಿ ಕೇಳಿ ನೋಡ್ತೀನಿ. ಹಾಂ, ಇಲ್ಲಿ ಡಿಸ್ಪ್ಲೇ ಆಗ್ತಿದೆ ಹತ್ತು ಹನ್ನೆರಡು ಟ್ರೈನ್ ಬಗ್ಗೆ ನಿಂಗ್ಬೋಗೆ. ಸೊ ಈ ಕಡೆ ಬರ್ಬೇಕನ್ಸುತ್ತೆ, ನಾನು ಕೇಳಿ ನೋಡ್ತೀನಿ ಯಾವ ಗೇಟಲ್ಲಿ ವೇಟ್ ಮಾಡಬೇಕು ಅಂತ ಗೊತ್ತಿಲ್ಲ ನನಗೂ. ಇಲ್ಲೊಬ್ರು ಪೊಲೀಸವ್ರನ್ನ ವಿಚಾರಿಸಿದೆ, ಎ ಟು ಅನ್ನೋ ಗೇಟಿಗೆ ಹೋಗಿ ಅಂತ ಹೇಳಿದ್ರು. ನಮ್ಮ ಸಿಟಿ ಸೆಂಟರ್ ಇರೋ ರೈಲ್ವೆ ಸ್ಟೇಷನ್ನೇ ಬೇರೆ ಥರ ಇದೆ, ಇದೇ ಬೇರೆ ಥರ ಇದೆ. ತುಂಬ ಕ್ರೌಡ್ ಇದೆ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ. ನಾನು ಇಲ್ಲಿ ತುಂಬ ಜನ ಕಡಿಮೆ ಇರ್ತಾರೆ, ಯಾಕಂದರೆ ಸಿಟಿಯಿಂದ ಹೊರಗಿರೋದಲ್ವಾ ಅಂತ ಅಂದ್ಕೊಳ್ತಿದ್ದೆ. ತುಂಬ ಜನ ಜಾಸ್ತಿ ಇದ್ದಾರೆ. ನಂದಲ್ಲಿ ಏಟ್ ಟೂ ನಲ್ಲಿ ನಂದು ಟಿಕೆಟ್ ಡಿಸ್ಪ್ಲೇ ಆಗ್ತಿದೆ, ಅಂದರೆ ಟ್ರೈನ್ ಡಿಸ್ಪ್ಲೇ ಆಗ್ತಾ ಇದೆ. ನನ್ನ ಟಿಕೆಟ್ ಬಂದು ಇದು. ಸೊ ಇವತ್ತು ಹತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಟ್ರಾವೆಲ್ ಮಾಡ್ತಿದ್ದೀನಿ. G seven five double nine ಅನ್ನೋ ಟ್ರೈನು. ಸೊ ಆರನೇ ಬೋಗಿ ಒಂಬತ್ತು ಎ ಸೀಟು Ningbo ಸಿಟಿಗೆ ಉಶಿದೋಂಗಿಂದ. ಸೊ ರಿಟರ್ನ್ ಟಿಕೆಟು ತೊಗೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಇನ್ನೂ ಒಂಬತ್ತು ಹತ್ತು ಅಲ್ಲೇ ಗಡಿಯಾರದಲ್ಲಿ ಡಿಸ್ಪ್ಲೇ ಆಗ್ತಿದೆ. ಸೊ ಇನ್ನೂ ಒಂದು ಒನ್ ಅವರ್ ವೇಟ್ ಮಾಡಬೇಕು. ಹತ್ತು ಗಂಟೆಗೆ ಒಳಗಡೆ ಬಿಡೋದು ಅವರು. ಅಲ್ಲಿವರೆಗೂ ಬೋಗಿ ಒಳಗಡೆ ಎಲ್ಲ, ಸಾರಿ ಪ್ಲ್ಯಾಟ್ಫಾರ್ಮ್ ಒಳಗೆ ಬಿಡಲ್ಲ. ಟ್ರೈನಲ್ಲಿ ಹೋಗೋರೆಲ್ಲ ಇವಾಗ ಕ್ಯೂ ಮಾಡ್ತಾ ಇದ್ದಾರೆ, ಲೈನಲ್ಲಿ ನಿಂತ್ಕೊಳ್ತಾ ಇದ್ದಾರೆ. ಸೊ ನಾನು ಹೋಗಿ ನಿಂತ್ಕೊಳ್ಳೋಣ. ನಾನು ಮ್ಯಾನ್ಯುವಲ್ ಚೆಕಪ್ ಮಾಡಿ ಎಂಟ್ರಿ ಮಾಡಿಸ್ಬೇಕು, ಯಾಕೆಂದರೆ ಪಾಸ್ಪೋರ್ಟ್ನ ಸ್ಕ್ಯಾನ್ ಮಾಡ್ತಾರೆ ಅಷ್ಟೇ, ನಂದು ಟಿಕೆಟ್ ನೋಡಲ್ಲ. ಪಾಸ್ಪೋರ್ಟ್ ಸ್ಕ್ಯಾನ್ ಮಾಡಿದ ತಕ್ಷಣ ಅವ್ರಿಗೆ ಗೊತ್ತಾಗಿರುತ್ತೆ ನಾನು ಟಿಕೆಟ್ ತೊಗೊಂಡಿದ್ದೀನಾ ಇಲ್ವೋ ಅಂತ. ಡೀಟೇಲ್ಸ್ ಆಗಲೇ ಬಂದ್ಬಿಡಿರುತ್ತೆ ಪಾಸ್ಪೋರ್ಟ್ ಸ್ವೈಪ್ ಮಾಡಿದ ತಕ್ಷಣ. ಸೊ ಒಳಗೆ ಹೋಗ್ತಿದ್ದಾರೆ, ನೋಡೋಣ ಯಾವ ಟ್ರೈನ್ ಅವ್ರನ್ನ ಬಿಡ್ತಾ ಇದ್ದಾರೆ ಅಂತ ಕೇಳ್ತೀನಿ ಇಲ್ಲಿ.
ಇನ್ನು ನೋಡ್ತಾ ಇದ್ದೀರಾ, ಇದು ಮ್ಯಾನ್ಯುವಲ್ ಎಂಟ್ರಿ. ಇವ್ರ ದೇಶದವರೆಲ್ಲ ಇಲ್ಲಿ ಅವ್ರ I D card ಮತ್ತೆ ಟಿಕೆಟ್ನ ಸ್ವೈಪ್ ಮಾಡಿ ಈ ಕಡೆಯಿಂದ ಹೋಗ್ತಾರೆ. ನಾವು ಪಾಸ್ಪೋರ್ಟ್ ಇರೋರು ಈ ಕಡೆಯಿಂದ ಒಳಗೆ ಹೋಗ್ಬೇಕು. ಈಗ ಬೇರೆ ಟ್ರೈನ್ನ ಬಿಟ್ಟಿದ್ದಾರೆ, ಗೇಟ್ ಓಪನ್ ಆಗಿದೆ, ಸೊ ಅವರೆಲ್ಲ ಹೋಗ್ತಿದ್ದಾರೆ. ಇವಾಗ ನಾನು ಟೆನ್ ಟ್ವೆಲ್ ಟ್ರೈನು ವೇಟ್ ಮಾಡ್ತಾ ಇದ್ದೀನಿ ಇಲ್ಲಿ ಮ್ಯಾನ್ಯುವಲ್ ಎಂಟ್ರಿಗೆ. ಆಲ್ರೆಡಿ ಕ್ಯೂ ಸ್ವಲ್ಪ ಲೈಟಾಗಿ ಬಂದು ನಿಂತಿದ್ದಾರೆ, ಮಿಗ್ದವರೆಲ್ಲ ಕೂತಿದ್ದಾರೆ. ಹೋಪ್ ಗೇಟ್ ಸ್ಟಾರ್ಟ್ ಆದಾಗ ಇದು ಬರ್ತಾರೆ ಆಲ್ಮೋಸ್ಟ್ ಎಲ್ಲ. ಹಿಂದೆ ಎಲ್ಲ ಜನ ಎಷ್ಟು ಜನ ನಿಂತಿದ್ದಾರೆ. ಯಾಕೆ ಇವಾಗ ಇಷ್ಟೊಂದು ಜನ ಇದ್ದಾರೆ ಅಂದ್ರೆ ಯೂಶಲ್ ಆಗಿ ಇರ್ತಾರೆ, ಬಟ್ ಇವಾಗ ಇವರ ಹೊಸ ವರ್ಷ ಇರೋದ್ರಿಂದ ಎಲ್ಲರೂ ಅವರವರ ಊರಿಗೆ ಹೋಗ್ತಿದ್ದಾರೆ. ಅಂದ್ರೆ ಅವ್ರಿಗೆ ಹತ್ರ ಏನು ಅಡಿಷ್ನಲ್ ರಜೆಗಳಿರುತ್ತೋ ಅದನ್ನೆಲ್ಲ ಇವಾಗ ಹಾಕೊಂಡು ಹೋಗ್ತಾರೆ. ನೆಕ್ಸ್ಟ್ ವೀಕಿಂದ ಇವ್ರದ್ದು ಹೊಸ ವರ್ಷ ಶುರು ಆಗುತ್ತೆ. ಕರೆಕ್ಟಾಗಿ ಹತ್ತು ಗಂಟೆ ಈಗ ನೋಡಿ, ಎಲ್ಲ ಇಲ್ಲಿ ಏನ್ ಟೇಪ್ ಹಾಕಿದ್ರು ಅದನ್ನ ತೆಗೆದು ಕಾರ್ಡ್ ಸ್ವೈಪ್ ಮಾಡಕ್ ಬಂದ್ರು. ಸೊ ಈಗ ಇಲ್ಲಿ ಮ್ಯಾನ್ಯುವಲ್ ಎಂಟ್ರಿ ಮಾಡಿಸ್ಕೊಡ್ತಾರೆ. ನಾನು ನನ್ನ ಪಾಸ್ಪೋರ್ಟ್ ಮತ್ತೆ ಟಿಕೆಟ್ನ ಸ್ವೈಪ್ ಮಾಡಿ ಒಳಗೆ ಹೋಗ್ತೀನಿ. ಟಿಕೆಟ್ ಸ್ವೈಪ್ ಮಾಡಿ ಬರ್ತಿದ್ದಾರೆ. ನಾನು ಮುಂದೆ ನಿಂತಿದ್ರಿಂದ ಬೇಗ ಬಂದೆ. ಸೊ ಲಿಫ್ಟ್ ಇದೆ, ಲಿಫ್ಟಲ್ಲಿ ಹೋಗೋಣ. ಒಳಗೆ ಬೇಗ ಬಂದಿದ್ದೀನಿ, ನೋಡ್ಬೋದು. ನಾವು ಟ್ರೈನು ಏನು ಕಾರ್ಡ್ ಸ್ವೈಪ್ ಮಾಡಿ ಟಿಕೆಟ್ನ ಬಂದಿದ್ದು ಕೆಳಗಡೆ, ಮತ್ತೆ ನಾವು ಲಿಫ್ಟಲ್ಲಿ ಬಂದಿದ್ದು ಮೇಲ್ಗಡೆ. ಸೊ ಟ್ರೈನು ಮೇಲ್ ಹೋಗುತ್ತೆ, ಕೆಳಗಡೆ ಜನ ಇದ್ದಿದ್ದು. ಸೊ ಟ್ರೈನ್ ಹೋಗೋ ಜಾಗ ಇದೇನೆ. ನಾನೇನೋ ಮುಂದೆ ಹೋಗ್ಬೇಕಂತೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಟೆನ್ ಟ್ವೆಲ್ ಟ್ರೈನ್ ಈ ಕಡೆ ಬರುತ್ತೆ ಅಂತ. ಸೊ ಬೋಗಿ ಸಿಕ್ಸ್ ಅಂತ ಇದೆ, ಸಿಕ್ಸ್ ನೈನ್ ಎಗೆ ಹೋಗ್ಬೇಕು ನಾನು. ಸೊ ನನ್ನ ಜಾಗಕ್ಕೆ ನಾನು ನಿಂತ್ಕೊಳ್ಳೋಣ ಹೋಗ್ಬಿಟ್ಲು ಕ್ಯೂ ಅಲ್ಲಿ. ಈಗ ಇವ್ರನ್ನ ಕೇಳಿದ್ದು ಟಿಕೆಟು, ಪಾಪ wrong.
Hello hello hello.
Thank you so much. ಅದೇನಾಯ್ತು ಅಂತಂದರೆ ನಾನು ಟಿಕೆಟ್ನ ಅವ್ರಿಗೆ ತೋರಿಸಿದ್ದೆ, ಯಾವ ಕಡೆ ಬೋಗಿ ಮೆನ್ಷನ್ ಮಾಡಿರೋದು ಯಾವ ಕಡೆ ಮೆನ್ಷನ್ ಮಾಡಿರ್ತಾರೆ ಅಂತ. ಯಾಕೆಂದರೆ ಇವ್ರದ್ದು ಏನು ಲಿಪಿ ಇದೆ ನನಗೆ ಅದು ಅರ್ಥ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಯಾವ ಸೈಡ್ ಹೋಗ್ಬೇಕು ಸೊ ಅದಕ್ಕೋಸ್ಕರ ಯಾವ ಕಡೆ ಹೋಗ್ಬೇಕು ಅಂತ ಕೇಳಿದ್ದೆ, ಅವ್ರು ಆ ಕಡೆ ಹೋಗ್ಬೇಕು ಅಂತ ಹೇಳಿದ್ರು. ಸೊ ಆಲ್ರೆಡಿ ಆ ಎಂಡ್ ಹತ್ರ ರೀಚ್ ಆಗಿಬಿಟ್ಟಿದೆ. ಸೊ ಅವ್ರು ಮತ್ತೆ ಓಡ್ ಬಂದು ಈ ಕಡೆ ಅಲ್ಲ ಈ ಕಡೆಗೆ ಬರಬೇಕು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಸೊ ವಾಪಸ್ ನಾನು ನನ್ನ ಬೋಗಿ ಲೈನಿಗೆ ಬಂದು ನಿಂತ್ಕೊಂಡಿದ್ದೀನಿ. ಕರೆಕ್ಟಾಗಿ ಹನ್ನೆರಡು ಸಾರಿ ಹತ್ತು ಐದು ಇಲ್ಲ ಹತ್ತು ಆರಕ್ಕೆ ಟ್ರೈನ್ ಬರುತ್ತೆ. ಹತ್ತು ಹನ್ನೆರಡಕ್ಕೆ ಕರೆಕ್ಟಾಗಿ ಅಂದರೆ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ ಹತ್ತು ಗಂಟೆ ಎಂಟು ನಿಮಿಷಕ್ಕೆ ಟ್ರೈನ್ ಬಂತು. ಹತ್ತು ಎಂಟಕ್ಕೆ ಅಂತಂದರೆ ಹತ್ತು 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 ಹನ್ನೊಂದರೊಳಗಡೆ ಎಲ್ಲರನ್ನೂ ಹತ್ತಿಸ್ಕೊಂಡು ಕರೆಕ್ಟಾಗಿ ಹತ್ತು ಹನ್ನೆರಡಕ್ಕೆ ಹೊರಡ್ತಾರೆ ಇಲ್ಲಿಂದ. ಬೋಗಿ ನಂಬರ್ ಸಿಕ್ಸ್ ಇದು ನೋಡಿ. ಈಗ ಹತ್ತು ಒಂಬತ್ತು, ಹತ್ತು ಹನ್ನೆರಡಕ್ಕೆ ಹೊರಡಬೇಕು ಟ್ರೈನು. ನಿಮ್ಗೆ ನಾನು ಟೈಮ್ ತೋರಿಸ್ತೀನಿ, ಕರೆಕ್ಟ್ ಟೈಮ್ಗೆ ಹೊರಡ್ತಾನೆ. ಎಲ್ಲ ಎರಡು ನಿಮಿಷದಲ್ಲಿ ಹತ್ಬಿಡ್ತಾರೆ. ಯಾಕೆಂದ್ರೆ ಬೋಗಿನ ಇಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಇರೋರೆಲ್ಲ ಇದೇ ಟ್ರೈನ್ ಜನ, ಇನ್ಯಾರು ಇಲ್ಲ ಆ ಕಡೆ ಈ ಕಡೆ ಎಲ್ಲ. ಸೊ ಡೋರ್ ಓಪನ್ ಆಯ್ತು, ಇಳಿಯೋರು ಇಳ್ಕೊಳ್ತಾರೆ. ಇನ್ನೂ ಹತ್ತು ಒಂಬತ್ತೇ ಇದೆ ಟೈಮು.
ಸೀಟ್ ನಂಬರ್ ಬಂದು ಒಂಬತ್ತು ಎ. ಸೊ ನೈನ್ ಎಗೆ ಹೋಗ್ಬೇಕು. ಸೊ ಇದು ಟ್ವೆಲ್ ಇದೆ, ಲೆವೆನ್ ಇದೆ.
车门即将关闭，请注意安全。
ನೈನ್ ಎ ಈ ಕಡೆ ಬರುತ್ತೆ, ತ್ರೀ ಸೀಟ್ಸ್ ಕಡೆ. ಸೊ ನನ್ನ ಸೀಟ್ ಇಲ್ಲಿದೆ, ಒಂಬತ್ತು A, window seat. Excuse me, bag ಇಡ್ತಾ ಇದ್ದಾರೆ ಇಲ್ಲಿ.
欢迎您乘坐古井 贡酒 年份 原浆冠名 的品牌列车。
ಹತ್ತು ಹನ್ನೆರಡು ನೋಡಿ ಹೊರಡ್ತಾ ಇದ್ದಾರೆ. ಎಲ್ಲ ಹತ್ತಾಯ್ತು, ನಾವು ಕೂತೇ ಇಲ್ಲ. correct ಟೈಮ್ ಟ್ರೈನ್ ಹೊರಡ್ತಾ ಇದೆ.
本次列车全列禁烟。下一站，苏州北站。Welcome to the C R H train. Smoking is
train ಹೊರಡ್ತಾ ಇದೆ, ಎಲ್ಲ ಕೂತ್ಕೊಂಡಿದ್ದಾರೆ. ಕರೆಕ್ಟಾಗಿ ಹತ್ತು ಗಂಟೆ ಹನ್ನೆರಡು ನಿಮಿಷ ಈಗ. ಕರೆಕ್ಟ್ ಟೈಮ್ ಗಾಡಿ ಮೂವ್ ಆಗ್ತಿದೆ. ಈಗ ಇಲ್ಲಿ ಶಾಂಘೈ ರೈಲ್ವೆ ಸ್ಟೇಷನಲ್ಲಿ ಸ್ಟಾಪ್ ಮಾಡಿದ್ದಾರೆ. ನಾನು ಅರ್ಧ ಗಂಟೆಗೆಲ್ಲ ಆಲ್ಮೋಸ್ಟ್ ನೂರ ನಲವತ್ತೈದು ನೂರ ಐವತ್ತು ಕಿಲೋಮೀಟರ್ಸ್ಟು ತರ್ಟಿ ಮಿನಿಟ್ಸಲ್ಲಿ ರೀಚ್ ಆಗಿದ್ದೀವಿ. ಎಲ್ಲ ಆಲ್ಮೋಸ್ಟ್ ರೆಸ್ಟ್ ಮಾಡ್ತಿದ್ದಾರೆ, ಮಲಗಿದ್ದಾರೆ. ನಾನು ಮಲಗಿಲ್ಲ, ಯಾಕೆ ಅಂದರೆ ನಾನು ನಾನು ಹೋಗಬೇಕಾಗಿರೋ ಸಿಟಿಗೆ ಇಳಿದೇನೆ ನಿದ್ದೆ ಮಾಡಿಬಿಟ್ರೆ ಅಂತ ಭಯ ಅಷ್ಟೇ. ಅದೆಲ್ಲ ಇನ್ನೊಂದು ಪಕ್ಕದೂರಿಗೆ ಹೋಗ್ಬಿಟ್ಟು ಆಮೇಲೆ ನಾನು ಅಲ್ಲಿ ಪರದಾಡೋದು ಬೇಡ ಅಂತ ಅಷ್ಟೇ.
ಹೊರಗಡೆ ನೋಡೋಕ್ಕೆ ತುಂಬ ಬಿಸಿಲಿರೋ ಥರ ಅನಿಸುತ್ತೆ, ಬಟ್ ತುಂಬ ಚಳಿ ಇದೆ, ವಿಂಟರ್ ಇವಾಗ. ಸುತ್ತಮುತ್ತ ಎಲ್ಲ ಆಲ್ಮೋಸ್ಟ್ ಚೈನಾ ಸೌತ್ ಪಾರ್ಟಲ್ಲಿ ಒಂದಷ್ಟು ಟೆಂಪ್ರೇಚರ್ ವಾರ್ಮ್ ಇರುತ್ತೆ ಅನ್ನೋದು ಬಿಟ್ಟರೆ ಎಲ್ಲ ಕಡೆ ತುಂಬ ಚಳಿ ಇದೆ.
先下后上。The train is going to stop at Jinshan Bei Station.
ನಾವೀಗ ಚೈನಾದ ಸಿಟಿಗಳಿಂದ ತುಂಬ ದೂರ ಇದ್ದೀವಿ. ಇಲ್ಲಿ ಕಾಣಿಸ್ತಿರೋದೆಲ್ಲ ಹಳ್ಳಿಗಳು. ಸೊ ಇಲ್ಲಿ ಹಳ್ಳಿ ಮನೆಗಳೆಲ್ಲ ಯಾವ ಥರ ಇದೆ ಅಂತ ಒಂದು ಪುಟ್ಟ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ.
Please get off the train in order. 金山北站，请在前部车门先下后上。The train is going to stop at Jinshan Bei Station. Please get off the train in order.
ಇವಾಗ ನಾವಿರೋದು ಯಾವುದೋ ಚೈನಾದ ಒಂದು ಹಳ್ಳಿ ಥರ ಇರೋ ಒಂದು ಊರಿಗೆ ಬಂದಿದ್ದೀವಿ. ಸಿಟಿ ಅಲ್ಲ ಇದು, ಹಳ್ಳಿ.
古井贡 酒年份 原浆冠名的品 牌列车 提醒您。
ಮನೆಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಹಳ್ಳಿ ಇದು ಅಂತ. ಬಟ್ ರೈಲ್ವೆ ಸ್ಟೇಷನ್ ನೋಡಿ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಅಂದ್ಬಿಟ್ಟು.
Station. Please mind your step while getting off.
ನಿಮ್ಗೆ ಅಲ್ಲಿ ಕಾಣಿಸ್ಬೋದು ಹಳ್ಳಿ ಮನೆಗಳಿದೆ ಅಲ್ಲಿ. ಯಾವುದೇ ರೀತಿಯ ಅಪಾರ್ಟ್ಮೆಂಟ್ಗಳಿಲ್ಲ ಇಲ್ಲಿ, ದೊಡ್ಡ ದೊಡ್ಡ ಕಟ್ಟಡಗಳಿಲ್ಲ. ಇದು ಯಾವುದೋ ಹಳ್ಳಿ, ಚೈನಾದ ಹಳ್ಳಿ ಕಡೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಪ್ಲ್ಯಾಟ್ಫಾರ್ಮ್ನ ಕೂಡ, ಇಲ್ಲೂ ಕೂಡ ಕ್ಲೀನಾಗಿಟ್ಟಿದ್ದಾರೆ. ಬರೀ ಸಿಟಿಗಳಲ್ಲೇ ಅಲ್ಲ, ಹಳ್ಳಿಗಳಲ್ಲೂ ಕೂಡ ಎಷ್ಟು ಕ್ಲೀನಾಗಿಟ್ಟಿದ್ದಾರೆ ಪ್ಲ್ಯಾಟ್ಫಾರ್ಮ್ ಅಂತ. ಈಗ ಟೈಮ್ ಬಂದು ಹನ್ನೊಂದು ಕಾಲು. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಈ ಪ್ಲ್ಯಾಟ್ಫಾರ್ಮ್ ಕೂಡ ಒಂದು ಹಳ್ಳಿ ಪ್ಲ್ಯಾಟ್ಫಾರ್ಮ್ ಥರನೇ ಅನ್ನಿಸ್ತಾ ಇಲ್ಲ.
欢迎 您乘坐古井贡酒年份原浆冠名的品牌列车。本次列。
列车全列禁烟。下一站，嘉兴南站。Welcome to the C R H train. Smoking is strictly forbidden on this train.
ಎಲ್ಲ ಹಳ್ಳಿ ಮನೆಗಳಿದು.
Next stop is Jiaxing Nan Station.
ಹಳ್ಳಿಯ ಸೊಬಗು ಏನಿದೆಯೋ ಅದನ್ನು ಹಾಗೆ ಮೇಂಟೈನ್ ಮಾಡಿ ಹಳ್ಳಿಗಳನ್ನು ಕೂಡ Development ಮಾಡಿದ್ದಾರೆ. ಅಲ್ಲೆಲ್ಲ ಏನೋ ಬೆಳೀತಾ ಇದ್ದಾರೆ. ಸ್ವಲ್ಪ ಮರಗಳೆಲ್ಲ ಕವರ್ ಆಗಿರೋದ್ರಿಂದ ಮನೆಗಳಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
本次 列车全列禁烟，车 厢 全厕所内设有烟感报警装置，吸烟引发火 情并 危及行车 安全，违者将依 法 处理。
ಇದೆಲ್ಲ ಹಳ್ಳಿ ಮನೆಗಳು. ಆಮೇಲೆ ನೋಡಿ, ಈ ಥರ ಮಧ್ಯದಲ್ಲಿ compound ಥರ ಹಾಕ್ಬಿಟ್ಟಿರ್ತಾರೆ. ಯಾರು ಕೂಡ ಈ ಕಡೆಗೆ ಬರೋಕ್ಕಾಗಲ್ಲ ರೈಲ್ವೆ ಸ್ಟೇಷನ್ಗೆ. ಒಳಗಡೆ ಈ ಥರ ಹಳ್ಳಿಗಳಲ್ಲೂ ಆದರೂ ಅಷ್ಟೇ ಮಧ್ಯದಲ್ಲಿ ಈ ಥರ ಬರೋಕ್ಕಾಗಲ್ಲ.
Smoking is strictly forbidden on this train.
ಯಾವುದೇ ರೀತಿ ಹಸು, ಕುರಿಗಳು, ನಾಯಿಗಳು, ಮನುಷ್ಯರು ಈ ಥರ ರೈಲ್ವೆ ಟ್ರ್ಯಾಕ್ ಮೇಲೆ ಎಂಟರ್ ಆಗೋಕ್ಕೆ ಚಾನ್ಸ್ ಇರೋದಿಲ್ಲ.
本次列车全列禁烟，请爱护车内 设施，请勿 触碰车内红色标 记的安全设施，以免影响列车运行。
ರೈಲ್ವೆ track ಮಧ್ಯದಲ್ಲೂ ಕೂಡ ಯಾರೂ ಓಡಾಡೋಕ್ಕೆ chance ಇಲ್ಲ. ಇಲ್ಲಿ ಎಲ್ಲ ಕಡೆ cover ಮಾಡಿಬಿಟ್ಟಿದ್ದಾರೆ.
Smoking is not allowed on the train.
ನೋಡ್ಬೋದು ಅಲ್ಲಿ ಹಳ್ಳಿ ನೀರೆಲ್ಲ ಇದೆ ಇಲ್ಲಿ.
Please protect the facilities on the track and don't touch the devices with red marks so as to avoid any accident.
ನೋಡಿ ಅಲ್ಲಿ ಏನೋ ಬೆಳೀತಾ ಇದ್ದಾರೆ, ಏನ್ ಬೆಳೀತಿದಾರೋ ಗೊತ್ತಿಲ್ಲ. ಮನೆಗಳೆಲ್ಲ ಅಲ್ಲೇ ಕಾಣಿಸ್ತಾ ನೋಡಿ, ಹಳ್ಳಿ ಮನೆ ಇದು. ಎಲ್ಲೂ ಅಪಾರ್ಟ್ಮೆಂಟು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಏನೂ ಇಲ್ಲ ಇಲ್ಲಿ. ಹಳ್ಳಿ ಮನೆಗಳು. ಚೀನಾದಲ್ಲಿ ಒಂದು ಫೇಮಸ್ ಸಿಟಿ ಹಾಂಗ್ಝೋ ಅಂತ. ಕಳೆದ ವರ್ಷ ನಮ್ಮ ಭಾರತೀಯರಿಲ್ಲಿ ಒಂದು ಕ್ರೀಡೆ ಚಟುವಟಿಕೆಗೆ ಬಂದಿದ್ರು. ಈ ಸಿಟಿನೇ ಅದು, ಹಾಂಗ್ಝೋ ಸಿಟಿ. ನೋಡಿ, ಜನಗಳೆಲ್ಲ ಸಾಲಾಗಿ ಆಯಾ ಬೋಗಿಗಳ ಹತ್ರ ನಿಂತ್ಕೊಂಡಿದ್ದಾರೆ. ಕ್ರೌಡಾಗಿ ರಶ್ ಆಗೆಲ್ಲ ಹತ್ತಕ್ಕೆ ನಿಂತಿಲ್ಲ, ಕ್ಯೂ ಅಲ್ಲಿ ನಿಂತಿದ್ದಾರೆ.
ನಾನು ಇನ್ನೂ ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಆಲ್ಮೋಸ್ಟ್ ನಿಂಗ್ಬೋನ ರೀಚ್ ಆಗ್ತೀನಿ. ಸೊ ಇಲ್ಲಿ ಮನೆಗಳ ಶೈಲಿನೇ ಬೇರೆ ಥರ ಇದೆ. ಅಂದರೆ ನಿಯರ್ ಬೈ ನಿಂಗ್ಬೋ ಸಿಟಿ ಕಡೆಗೆ ಒಂದು ಹಳ್ಳಿ ಗ್ರಾಮ ಇದು. ಸೊ ಇಲ್ಲಿ ಮನೆಗಳು ಬೇರೆ ಥರನೇ ಇದೆ. ಸೊ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಹಳ್ಳಿ ಹಂಚಿನ ಮನೆಗಳಲ್ಲಿ ಹಂಚಿನ ಕಲರ್ಗಳು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತಾ ಇದೆ ಅಷ್ಟೇ. ನಾವಿರೋ ಸಿಟಿಯಿಂದ ನಿಂಗ್ಬೋಗೆ ಎರಡೂವರೆ ಗಂಟೆ ಜರ್ನಿ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನ್ನೂರ ಐವತ್ತು ಕಿಲೋಮೀಟ್ರ್ ತಲುಪಿದ್ದೀನಿ ಈಗ.
ಈಗ ನಿಂಗ್ಬೋ ಸ್ಟೇಷನ್ ಬಂದಿದೆ, ಇಳಿಬೇಕು ಕೆಳಗೆ, ವೇಟ್ ಮಾಡ್ತಾ ಇದ್ದೀನಿ. ನಿಂಗ್ಬೋಲ್ ಬಂದು ಇಳಿದಿದ್ದೀನಿ ನಾನೀಗ. ಮತ್ತೆ ರೈಲ್ವೆ ಸ್ಟೇಷನಿಂದ ಹೊರಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಆಫೀಸವ್ರು ಬಂದು ಇಲ್ಲಿ ಸೌತ್ ಗೇಟ್ ಹತ್ರ ವೇಟ್ ಮಾಡು ಅಂತ ಹೇಳಿದ್ರು. ಸೊ ಸೌತ್ ಗೇಟ್ ಕಡೆ ಬಂದೆ ನಾನು. ಆಮೇಲೆ ಮತ್ತೆ ವಾಪಸ್ಸು ಸೌತ್ ಗೇಟ್ ಸ್ವಲ್ಪ ಕನ್ವೀನಿಯೆಂಟ್ ಅಂತ ಅನ್ನಿಸ್ತಿಲ್ಲ, ನಾರ್ತ್ ಗೇಟ್ ಕಡೆ ಬನ್ನಿ ಅಂತ ಹೇಳಿದ್ರು. ಸೊ ಈಗ ನಮ್ಮ ಆಫೀಸವ್ರು ಬಂದಿದ್ದಾರೆ ನಮ್ಮನ್ನ ಪಿಕಪ್ ಮಾಡೋಕ್ಕೆ. ಸೊ ಈಗ ನಾನು ಆಫೀಸ್ ಕಡೆ ಹೋಗಬೇಕು. ಸೊ ಈ ನಿಂಗ್ಬೋ ಸಿಟಿ ಬಂದು ಬೀಚ್ ಸಿಟಿ, ತುಂಬ ದೊಡ್ಡದು. ನನಗೆ ಈ ಸಲ ಬಂದು ಬೀಚ್ ಕಡೆ ಹೋಗೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಈಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನನಗಿಲ್ಲಿ ಬ್ರೇಕ್ಫಾಸ್ಟ್ಗೆ ಕೇಕು, ಬ್ರೆಡ್ ಬಟರ್ ಮತ್ತು ಜಾಮ್ ಅಷ್ಟೇ ಇದ್ದಿದ್ದು, ಸ್ವಲ್ಪ ಮಶ್ರೂಮ್ಸ್ ಇತ್ತು. ಆಮೇಲೆ ರೆಡ್ ಬೀನಲ್ಲಿ ಮಾಡಿರೋವಂಥ ಒಂದು ಬೌಸ್ ಸಿಕ್ತು. ಮಧ್ಯಾಹ್ನ ಬಿಸಿ ಬಿಸಿ ಫ್ರೈಡ್ ರೈಸ್ ಮತ್ತು ಆಲೂಗೆಡ್ಡೆ ತಿನ್ಕೊಂಡು ಆಫೀಸ್ ಕಡೆ ಹೋಗಿ ಸ್ವಲ್ಪ ಆಫೀಸರ್ನೆಲ್ಲ ಮಾತಾಡಿಸ್ಕೊಂಡು ಮತ್ತೆ ರಿಟರ್ನ್ ನಾನು ಊಶಿಗೆ ಹೊರಟ್ವಿ. ನನಗೆ ಬೇಜಾರಾಗಿದ್ದು ಅಂತಂದರೆ ಬೀಚ್ ಸಿಟಿಗೆ ಬಂದು ನಾವು ಬೀಚ್ನೇ ನೋಡಲಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಬಟ್ ಆದರೆ ನನ್ನ ಒಂದಷ್ಟು ಜನ ಹೇಳಿದ್ದು ಏನಂದರೆ, ಬೀಚಲ್ಲಿ ಅಲ್ಲಿ ಹೋಗಿ ಆಡೋಕ್ಕಾಗಲ್ಲ, ಯಾಕೆಂದರೆ ಮುಂದೆ ಎಲ್ಲ ಫುಲ್ ಎಲ್ಲೋ ಸಿ ಅದು ಅಂದರೆ ಸ್ವಲ್ಪ ಪೊಲ್ಯೂಟೆಡ್ ಆಗಿದೆ ವಾಟರು. ಸೇಮ್ ನಮ್ಮ ಬಾಂಬೆನಲ್ಲೆಲ್ಲ ಯಾವ ಥರ ಪೊಲ್ಯೂಷನ್ ಪೊಲ್ಯೂಟೆಡ್ ವಾಟರ್ ಅಂತ ಹೇಳ್ತಾರೋ ಸೊ ಆ ಥರ ಇರುತ್ತೆ. ಆಟ ಆಡೋಕ್ಕೆ ಅದು ಯೋಗ್ಯ ಇರೋದಿಲ್ಲ. ಸೊ ಮಿಡಿಲ್ ಆಫ್ the ಸೀಗೆ ಹೋಗ್ಬೇಕಾಗುತ್ತೆ ಐಲ್ಯಾಂಡ್ಗೆ ಆಟ ಆಡಬೇಕು ಅಂತ ಅಂತ ಅಂದರೆ ಅಂತ ಹೇಳಿದ್ರು. ಸೊ ಅದಕ್ಕೆ ರೋಡಲ್ಲಿ ಹಾಗೆ ಹೋಗ್ತಾ ಬೀಚ್ ಕಾಣಿಸ್ತು. ಸೊ ಹಂಗೆ ವಿಡಿಯೋ ಮಾಡಿಕೊಂಡೆ ಒಂದು ಸ್ವಲ್ಪ. ಆಮೇಲೆ ಬೀಚ್ ಇನ್ನೇನೋ ಎಂಡಾಯಿತು ಅಂತ ನೋಡಿದಾಗ ಮತ್ತೆ ನನಗೆ ಕಾಣಿಸಿದ್ದು ಬೀಚ್ ಥರನೇ ಸೋಲಾರ್ ಪ್ಲ್ಯಾಂಟ್ಸು. ನೋಡಿ ಎಷ್ಟು ಸೋಲಾರ್ ಪ್ಲ್ಯಾಂಟ್ಸ್ನ ಇಲ್ಲಿ ಇಟ್ಟಿದ್ದಾರೆ ಅಂತ, ಎಕರೆಗಟ್ಟಲೆ ಇಟ್ಟಿದ್ದಾರೆ. ಇದು ಮತ್ತೆ ಹಾಂಗ್ಝೋ ಸಿಟಿ ರಿಟರ್ನ್ ಹೋಗುವಾಗ ನಾನು ಮೊಬೈಲಲ್ಲಿ ಸೆರೆ ಹಿಡಿದ ದೃಶ್ಯ. ಎಷ್ಟು ಚೆನ್ನಾಗಿದೆ ಹಾಂಗ್ಝೋ ಬೇ ಮೇಲೆ ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸ್ತು ಇದು. ಮತ್ತೆ ನಾವು ಸಿಟಿ ಕ್ರಾಸ್ ಮಾಡ್ಕೊಂಡು ಬಂದರೆ ಮತ್ತೆ ಹಳ್ಳಿಗಳು ಸಿಗ್ತವೆ ಮಧ್ಯದಲ್ಲಿ. ಆ ಹಳ್ಳಿ ಮನೆಗಳನ್ನ ನಾನು ರೋಡ್ವೇಯಿಂದ ಒಂದು ಪುಟ್ಟ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೇಮ್ ನಮ್ಮ ಹಳ್ಳಿಗಳಲ್ಲಿ ಮನೆಗಳು ಯಾವ ಥರ ಇರುತ್ತೋ ಹಂಚಿನ ಮನೆ, ಸೊ ಅದೇ ಥರನೇ ಇತ್ತು. ಆಲ್ಮೋಸ್ಟ್ ಸಂಜೆ ಆಗೋಗಿದೆ, ಒಂದು ಫೋರ್ ತರ್ಟಿ ಫೈವ್. ತುಂಬ ಕತ್ತಲೆ ಆಗಿರುತ್ತೆ, ಯಾಕೆಂದರೆ ವಿಂಟರ್ ಇರೋದ್ರಿಂದ ತುಂಬ ಕತ್ತಲೆ ಕಾಣಿಸುತ್ತೆ ನಾಲ್ಕೂವರೆಗೆಲ್ಲ ಆಲ್ಮೋಸ್ಟು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಮೆಚ್ಚುಗೆ ಇರಲಿ. ಮತ್ತು ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಟೈಮ್ ಆಗಲೇ ಆರೂವರೆ ಆಯ್ತಾ ಬಂತು. ನಮ್ಮ ಸಿಟಿಗೆ ನಾನು ತಲುಪಿದ್ದೀನಿ ಈಗ ಬಂದು. ಸೊ ಮತ್ತೆ ಒಂದು ಚೈನಾ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.